ಎಡಪಂಥೀಯ ಸಂಘಟನೆಗಳ ಆ ಆಕ್ರೋಶ ಮತ್ತು ಅವರಿಗೆ ಬಾಗಿದಂತಹ ಸರ್ಕಾರ ಏಕಾಏಕಿ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಬಂದು ಬಂಧನ ಮಾಡುವಂತ ಅಗತ್ಯ ಏನಿತ್ತು? ಬೇಲಬಲ್ ಸೆಕ್ಷನ್ಸ್ ಗಳನ್ನ ಹಾಕಿಯೂ ಕೂಡ ನೋಟಿಸ್ ಮಾಡೋದಿಲ್ಲ, ಇಂಟಿಮೇಷನ್ ಮಾಡೋದಿಲ್ಲ, ಏಕಾಏಕಿ ಬಂದು ಬಂಧನ ಮಾಡ್ತಾರೆ. ಅಂದ್ರೆ ಎಡಪಂಥೀಯ ಸಂಘಟನೆಗಳಿಗೆ ಈ ಇಡೀ ಸರ್ಕಾರ ತಮ್ಮನ್ನು ತಾವು ಮಾರ್ಕೊಂಡಿದೆ. ಈ ದೇಶದಲ್ಲಿ ಎಡಪಂಥೀಯ ಚಿಂತನೆ ಉಳ್ಳವರು ಸಂಪೂರ್ಣವಾಗಿ ದೇಶದ್ರೋಹಿತನವನ್ನು ಮಾಡ್ತಿದ್ದಾರೆ ಅನ್ನೋದು ಕೂಡ ಸತ್ಯವಾಯ್ತು. ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧದ ಹೋರಾಟ ಇವತ್ತಿನಿಂದ ಆರಂಭವಾಗಿದೆಯೇ ಹೊರತು ಇವತ್ತಿಗೆ ಅಂತ್ಯ ಆಗಿಲ್ಲ. ಆದ್ರೆ ಇದನ್ನು ಸಹಿಸಲಾರದೆ ಎಡಪಂಥೀಯ ಎಡಪಂಥೀಯ ಸಂಘಟನೆಗಳು ಎಡಪಂಥೀಯ ಸಂಘಟನೆಗಳ ಆ ಆಕ್ರೋಶ ಮತ್ತು ಅವರಿಗೆ ಬಾಗಿದಂತಹ ಸರ್ಕಾರ ಅವರ ಮಾತುಗಳಿಗೆ ಬೆಲೆ ಕೊಟ್ಟು ಅವರ ಒತ್ತಡಕ್ಕೆ ಮಣಿದು ಇವತ್ತು ನಮ್ಮನ್ನ ರಾತ್ರೋರಾತ್ರಿ ಏಕಾಏಕಿ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಬಂದು ಬಂಧನ ಮಾಡುವಂತ ಅಗತ್ಯ ಏನಿತ್ತು? ನಮಗೆ ನೋಟಿಸ್ ಮಾಡಬಹುದಿತ್ತು. ಬೇಲಬಲ್ ಸೆಕ್ಷನ್ಸ್ ಗಳನ್ನ ಹಾಕಿಯೂ ಕೂಡ, ಅಂದ್ರೆ ಸ್ಟೇಷನ್ ನಲ್ಲೇ ಬಿಡಬಹುದಾದಂತಹ ಜಾಮೀನು ಅಪರಾಧಗಳನ್ನ ನಮ್ಮ ಮೇಲೆ ಒರೆಸಿಯೂ ಕೂಡ ನಮ್ಮನ್ನ ರಾತ್ರೋರಾತ್ರಿ ನಮ್ಮನ್ನ ಬಂಧನ ಮಾಡ್ತಾರೆ. ಯಾವುದೇ ಬಂಧನದ ಇದನ್ನು ಕೂಡ ನಮಗೆ ಕೊಡೋದಿಲ್ಲ, ನೋಟಿಸ್ ಮಾಡೋದಿಲ್ಲ, ಇಂಟಿಮೇಷನ್ ಮಾಡೋದಿಲ್ಲ, ಏಕಾಏಕಿ ಬಂದು ಬಂಧನ ಮಾಡ್ತಾರೆ. ಅಂದ್ರೆ ಎಡಪಂಥೀಯ ಸಂಘಟನೆಗಳಿಗೆ ಈ ಇಡೀ ಸರ್ಕಾರ ತಮ್ಮನ್ನು ತಾವು ಮಾರ್ಕೊಂಡಿದೆ, ಅವರ ಒತ್ತಡಕ್ಕೆ ಮಣಿದಿದೆ ಅಂತ ಅನ್ನೋದು ಸತ್ಯ. ಮತ್ತೆ ಇನ್ನೊಂದು ರೀತಿಯಲ್ಲಿ ಈ ದೇಶದಲ್ಲಿ ಎಡಪಂಥೀಯ ಚಿಂತನೆ ಉಳ್ಳವರು ಸಂಪೂರ್ಣವಾಗಿ ದೇಶದ್ರೋಹಿತನವನ್ನು ಮಾಡ್ತಿದ್ದಾರೆ ಅನ್ನೋದು ಕೂಡ ಸತ್ಯವಾಯ್ತು. ಯಾವುದೇ ರೀತಿ ಈ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಯಾರ್ಯಾರು ಮಾಡ್ತಾ ಇದ್ದೀರಾ, ನಾನು ಎಲ್ರಿಗೂ ಹೇಳ್ತೀನಿ, ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧದ ಹೋರಾಟ ಇವತ್ತಿನಿಂದ ಆರಂಭವಾಗಿದೆಯೇ ಹೊರತು ಇವತ್ತಿಗೆ ಅಂತ್ಯ ಆಗಿಲ್ಲ. ಮತ್ತು ಈ ಸಂದರ್ಭ ಮತ್ತು ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಿಂತು ನಿನ್ನೆ ರಾತ್ರಿಯಿಂದ ಇವತ್ತಿನವರೆಗೂ ಜೊತೆ ನಿಂತಹ ಬಿಜೆಪಿಯ ಮುಖಂಡರಾದಂತ ಎಲ್ರಿಗೂ ಕೂಡ, ಆನೇಕಲ್ನ ಅನೇಕ ಎಲ್ಲ ಬಿಜೆಪಿಯ ಮುಖಂಡರು ನಮ್ಮ ಜೊತೆಗೆ ನಿಂತಿದ್ದಾರೆ. ಬಜರಂಗ ದಳ, ವಿಶೇಷವಾಗಿ ಬಜರಂಗ ದಳದ ಕಾರ್ಯಕರ್ತರು ಬೆಳಗಿನಿಂದ ನಮ್ಮ ಜೊತೆಗೆ ನಿಂತ್ಕೊಂಡು ಇವತ್ತು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಜೊತೆಗೆ ನಿಂತ್ಕೊಂಡಿದ್ದಾರೆ. ಎಲ್ಲ ಬಜರಂಗ ದಳದ ಮುಖಂಡರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದವನ್ನು ತಿಳಿಸ್ತೀನಿ. ಮತ್ತೆ ಸಿ ಕೆ ರಾಮಮೂರ್ತಿ ಅವರಿಗೆ, ಮತ್ತೆ ಬಿಜೆಪಿ ವಿಜಯೇಂದ್ರ ಅಣ್ಣನವರಿಗೆ, ಮತ್ತೆ ನಾರಾಯಣ ಸ್ವಾಮಿ ಅವರಿಗೆ, ಮತ್ತೆ ಹಾಗೆ ಸಿ ಟಿ ರವಿ ಅಣ್ಣವರು ಕೂಡ ಇದ್ ಮಾಡಿದ್ರು, ಅವ್ರಿಗೂನು ಎಲ್ಲರಿಗೂ ಕೂಡ ಅವರಿವರಿಂದ ನಮ್ಮ ಜೊತೆಗೆ ನಿಂತ ಹಿಂದೂ ಜಾಗರ ಹಿಂದೂ ಜನಜಾಗೃತಿ ಆಗಿರ್ಬಹುದು ಮತ್ತು ಎಲ್ಲ ಸಂಘಟನೆಯ ಮಿತ್ರರಿಗೆ ನಾನು ತುಂಬ ಹೃದಯ ಧನ್ಯವಾದ ತಿಳಿಸ್ತಾ, ಯಾರ್ಯಾರು ಇಲ್ಲಿ ಬಂದಿದ್ದೀರಿ, ಜೊತೆಗೆ ನಿಂತ್ಕೊಂಡಿದ್ದೀರಿ, ಎಲ್ರಿಗೂ ನಾನು ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ. ಆನೇಕಲ್ಲಿನಲ್ಲಿ ಹಿಂದೂ ಕಾರ್ಯಕರ್ತರ ಜೊತೆ ಇಷ್ಟು ಸಮಾಜ ಬಂದು ನಿಂತಿದೆಯಲ್ಲ, ನೀವು ನಮ್ಮನ್ನು ತಡೆಯೋಕ್ ಪ್ರಯತ್ನ ಪಟ್ಟಾಗೆಲ್ಲ ನಮ್ಮ ಶಕ್ತಿ ಹೆಚ್ಚಾಗುತ್ತೆ, ನಾವು ಮತ್ತಷ್ಟು ಕಾರ್ಯವನ್ನು ಮಾಡ್ತೀವಿ. ಅಕ್ರಮ ಬಾಂಗ್ಲಾ ವಲಸಿಗರು ಎಲ್ಲೆಲ್ಲಿದ್ದಾರೋ ಅವರೆಲ್ಲರನ್ನೂ ಕೂಡ ನಾವು ಮತ್ತಷ್ಟು ಈ ಕಾರ್ಯಾಚರಣೆಯನ್ನ ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಮತ್ತಷ್ಟು ಬಹಳ ಕ್ರಾಂತಿಕಾರಿಯಾಗಿ ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಾಚರಣೆ ಮುಂದುವರಿಯುತ್ತೆ. ನೀವೆಷ್ಟೇ ನಮ್ಮನ್ನು ತಡೆಯುವ ಪ್ರಯತ್ನವನ್ನು ಮಾಡಿದ್ರು ಕೂಡ ಇಂಥ ಸಾವಿರ ಸುಳ್ಳು ಕಂಪ್ಲೇಂಟ್, ಎಷ್ಟೇ ಸುಳ್ಳು ಕಂಪ್ಲೇಂಟ್, ಯಾರು ಕಂಪ್ಲೇಂಟ್ ದಾರ ಅಂತ ನೀವು ಮಾಡಿದ್ದೀರೋ, ಎಷ್ಟು ಒತ್ತಡಕ್ಕೆ ಮಣಿದಿದ್ದೀರಾ ಅಂತ ನಮಗೆ ಗೊತ್ತಾಗ್ತದೆ. ಯಾಕೆ ಅಂತ ಅಂದ್ರೆ ಮಾಧ್ಯಮದವರಿಗೂ ಗೊತ್ತು, ಅವತ್ತು ಬಂದಿದ್ದವರಿಗೆ ದೂರು ಕೊಟ್ಟಂತ ವ್ಯಕ್ತಿ ಸ್ಥಳದಲ್ಲಿರ್ಲಿಲ್ಲ. ಇವತ್ತು ಯಾರು ನಮ್ಮ ಮೇಲೆ ಈ ಸುಳ್ಳು ದೂರನ್ನ ನೀವು ದಾಖಲು ಮಾಡ್ಕೊಂಡಿದ್ದೀರಿ, ಆ ವ್ಯಕ್ತಿ ಸ್ಥಳದಲ್ಲಿ ಇರ್ಲಿಲ್ಲ. ಆತನಿಗೆ ಬೆದರಿಸಿ ಎದುರಿಸಿ ನಮ್ಮ ವಿರುದ್ಧ ದೂರನ್ನು ತೆಗೆದುಕೊಳ್ಳುವಂತ ಅಗತ್ಯ ಏನಿತ್ತು? ಯಾವ ಅಗತ್ಯ ಇತ್ತು? ನಿಜವಾಗ್ಲೂ ಇದು ಆ, ಎಡಪಂಥೀಯ ಸಂಘಟನೆಗಳು ಮತ್ತು ದೇಶದ್ರೋಹಿಗಳ ವಿ- ಮುಂದೆ ಮಂಡಿ ಹೂರಿದೆ ಈ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ.